ಲೈಟಿಂಗ್ಸ್ಗಳಿಂದಲೇ ನಗರಕ್ಕೆ ಹೊಳಪು ಬಂದಿದೆ. ಬೆಳಕಿನ ಚಿತ್ತಾರದಲ್ಲಿಯೇ ಇಡೀ ನಗರ ಜಗಮಗಿಸುತ್ತಿದೆ. ನೋಡಿದವರು ಒಂದು ಕ್ಷಣ ವಾಹ್ ಎನ್ನುವಂತೆ ಸಿದ್ಧತೆ ನಡೆದಿರೋದು ಇತಿಹಾಸ ಪ್ರಸಿದ್ಧ ಶ್ರೀ ದಂಡಿನ ಮಾರಮ್ಮನ ಜಾತ್ರಾ ಮಹೋತ್ಸವಕ್ಕಾಗಿ. ಹೌದು, ಶಕ್ತಿ ದೇವತೆ ಎಂದು ಕರೆಸಿಕೊಳ್ಳುವ ತುಮಕೂರಿನ Madhugiri ದಂಡಿನ ಮಾರಮ್ಮ ಜಾತ್ರಾ ಮಹೋತ್ಸವಕ್ಕೆ ಸಿದ್ಧತೆ ಜೋರಾಗಿದೆ. ನಗರದ ಪ್ರಮುಖ ಸರ್ಕಲ್ ಏರಿಯಾಗಳು ಲೈಟಿಂಗ್ಸ್ಗಳಿಂದಲೇ ಕಂಗೊಳಿಸುತ್ತಿವೆ. ಈ ಬಾರಿ ಅದ್ದೂರಿಯಾಗಿ ಜಾತ್ರಾ ಮಹೋತ್ಸವ ನಡೆಯಲಿದ್ದು, ಬೃಹತ್ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸುವ ಸಾಧ್ಯತೆ ಇದೆ. ಈ ಬಾರಿ ದಂಡಿನ ಮಾರಮ್ಮ ದೇವಿ ಜಾತ್ರಾ ಸಂಭ್ರಮ ಹೆಚ್ಚಾಗಲು ಮತ್ತೊಂದು ವಿಶೇಷ ಕಾರಣವೂ ಇದೆ. ಅದೇನೆಂದ್ರೆ ರಾಜ್ಯ ಮಟ್ಟದ ತೆಪ್ಪೋತ್ಸವ ನಡೆಯಲಿದೆ. ಕಾಲಗರ್ಭದಲ್ಲಿ ಹುದುಗಿ ಹೋಗಿದ್ದ ತೆಪ್ಪೋತ್ಸವಕ್ಕೆ ಮತ್ತೆ ಮರುಜೀವ ಬಂದಿದ್ದು, 50 ವರ್ಷಗಳ ನಂತರ ಕೆರೆಗಳ ಪಾಳ್ಯದ ಚೋಳೇನಹಳ್ಳಿ ಕೆರೆಯಲ್ಲಿ ತೆಪ್ಪೋತ್ಸವ ನಡೆಯಲಿದೆ. ಅಷ್ಟೇ ಅಲ್ಲ, ನಾಳೆ ಸಂಜೆ ಗೋಧೂಳಿ ಸಮಯದಲ್ಲಿ ಕಾಶಿ ಪಂಡಿತರು ಗಂಗಾರತಿ ಮಾಡಲಿದ್ದಾರೆ. ಶಕ್ತಿ ದೇವತೆಯ ದರ್ಶನಕ್ಕೆ ಜಿಲ್ಲೆಯ ಜನರಲ್ಲದೆ ಹಳೆ ಮೈಸೂರು ಭಾಗದ ಸಾವಿರಾರು ಮಂದಿ ಬರಲಿದ್ದಾರೆ.
ವಿಶೇಷವಾಗಿ Madhugiri ಪಟ್ಟಣದಲ್ಲಿರ್ತಕ್ಕಂಥ ಎಲ್ಲ ಯುವಕರು ಕೂಡ ಸುಮಾರು 40-50 ವರ್ಷದಿಂದ ನಿಂತೋಗಿದ್ದಂಥ ಈ ಒಂದು ಕಾರ್ಯಕ್ರಮ ಈ ತೆಪ್ಪೋತ್ಸವ. ಪ್ರತಿ ವರ್ಷ ಮೊದಲು ನಾನು ತಿಳಿದಾಗೆ ಕೆರೆ ಯಾವಾಗೆಲ್ಲ ಕೋಡಿ ಬೀಳುತ್ತೆ, ತುಂಬುತ್ತೆ, ಆ ವರ್ಷ ತೆಪ್ಪೋತ್ಸವ ಮಾಡ್ತಕ್ಕಂಥದ್ದನ್ನು ಇಲ್ಲಿನ Madhugiri ಪಟ್ಟಣದ ಜನರು ಮತ್ತು ಇಲ್ಲಿನ ಅಚ್ಚುಕಟ್ಟುದಾರರು, ಬಣ್ಣೆ ರೈತರು ಎಲ್ಲರೂ ಸೇರಿ ನಡೆಸ್ತಾ ಇದ್ರು. ಮಧ್ಯೆ ಅವಘಡ ಆದ ಮೇಲೆ ಒಂದು 40-50 ವರ್ಷ ಅದನ್ನು ನಡೆಸಿರಲಿಲ್ಲ. ಈ ವರ್ಷ ಒಂದು ಅದ್ಧೂರಿಯಾಗಿ ಪ್ರಾರಂಭ. ಮುಂದೆ ಯಾವಾಗಲೇ ಕೆರೆ ತುಂಬಿದ್ರು ಕೂಡ ತೆಪ್ಪೋತ್ಸವ ಕಾರ್ಯಕ್ರಮವನ್ನು ಮಾಡತಕ್ಕಂಥದ್ದಕ್ಕೆ ಈಗ ಮತ್ತೊಮ್ಮೆ ಪ್ರಾರಂಭವನ್ನು ಈ ವರ್ಷದಿಂದ ಮಾಡ್ತಾ ಇದ್ದಾರೆ.
ಬರೋಬ್ಬರಿ 50 ವರ್ಷಗಳ ಬಳಿಕ ನಡೆಯುತ್ತಿರುವ ತೆಪ್ಪೋತ್ಸವಕ್ಕೆ ಮತ್ತೆ ಮರುಜೀವ ಸಿಕ್ಕಿದ್ದು, ಈಗಾಗಲೇ ವಿಧಾನ ಪರಿಷತ್ ಸದಸ್ಯ ರಾಜೇಂದ್ರ ರಾಜಣ್ಣ ನೇತೃತ್ವದಲ್ಲಿ ಸಿದ್ಧತೆ ನಡೆದಿದೆ. ಇತಿಹಾಸ ಪ್ರಸಿದ್ಧ ದಂಡಿನ ಮಾರಮ್ಮ ಜಾತ್ರೆ ರಾಜ್ಯ ಮಟ್ಟದ ತೆಪ್ಪೋತ್ಸವ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಸಹಕಾರ ಸಚಿವ k n rajanna, ಕೇಂದ್ರ ಸಚಿವ ವಿ ಸೋಮಣ್ಣ, ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಸ್ವಾಮೀಜಿ, ಸಿದ್ದರ ಬೆಟ್ಟದ ವೀರಭದ್ರ ಶಿವಾಚಾರ್ಯ ಶ್ರೀಗಳು ಭಾಗಿಯಾಗಲಿದ್ದಾರೆ. ತೆಪ್ಪೋತ್ಸವ ಕಾರ್ಯಕ್ರಮಕ್ಕೆ ಸುಮಾರು 70,000ಕ್ಕೂ ಹೆಚ್ಚು ಭಕ್ತಾದಿಗಳು ಸಾಕ್ಷಿಯಾಗಲಿದ್ದಾರೆ.